ನಿನ್ನೆ ಹುಲಿಕೆರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಫಲಾನುಭವಿಗಳಿಗೆ ಸರಿಯಾಗಿ ಪಡಿತರ ನೀಡುತ್ತಿಲ್ಲ ಎಂದು ಸ್ಥಳೀಯರು ಕರೆ ಮಾಡಿದ ಹಿನ್ನೆಲೆ ಸುದ್ದಿ ಏಟೀನ್ ಸ್ಥಳಕ್ಕೆ ಆಗಮಿಸಿ ಅಲ್ಲಿ ಪಡಿತರ ವಿತರಣೆಯಲ್ಲಿ ನಡೆಯುತ್ತಿದ್ದ ಗೋಲ್ಮಾಲ್ ಬಗ್ಗೆ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಅದಷ್ಟೇ ಅಲ್ಲದೆ ಜಿಲ್ಲಾಡಳಿತಕ್ಕೆ, ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸಮಸ್ಯೆಯ ಬಗ್ಗೆ ಮಾಹಿತಿ ನೀಡಿ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಪರಿಶೀಲನೆ ನಡೆಸಿತು. ಆಹಾರ ಇಲಾಖೆಯ ಜಿಲ್ಲಾ ನಿರ್ದೇಶಕರಾದ ಸುಬ್ರಹ್ಮಣ್ಯ ಅವರು ಸ್ಥಳಕ್ಕೆ ಆಗಮಿಸಿ ಜನರ ಸಂಕಷ್ಟ ಆಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಿ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದರು.
ಏನು ಕ್ರಮ ತಗೊಂತೀರಾ ಸರ್?
ಈಗ ಇಮಿಡಿಯೇಟಾಗಿ ಅದ್ರ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕೋ ತೊಗೋತೀವಿ, ಅದು ಸಸ್ಪೆಂಡ್ ಮಾಡ್ತೀವಿ. ಹತ್ತಿರ ನ್ಯಾಯಬೆಲೆ ಅಂಗಡಿಗೆ ಅಟ್ಯಾಚ್ ಮಾಡಿ ರೇಷನ್ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ.
ಅದರಂತೆ ಇಂದು ಸಹ ಸ್ವತಃ ಅಧಿಕಾರಿಗಳೇ ಸ್ಥಳಕ್ಕೆ ಆಗಮಿಸಿ ಫಲಾನುಭವಿಗಳಿಗೆ ಪಡಿತರ ವಿತರಿಸುವ ಕೆಲಸ ಮಾಡಿದ್ರು. ಈಗಾಗಲೇ ತಂಬು ತೆಗೆದುಕೊಂಡಿದ್ದವರಿಗೆ ಹುಲಿಕೆರೆಯಲ್ಲಿಯೇ ಅಕ್ಕಿ ವಿತರಿಸಿದ್ರೆ ಇನ್ನುಳಿದವರಿಗೆ ಇನ್ನಷ್ಟು ಪಡಿತರ ತರಿಸಿ ವಿತರಿಸುವುದಾಗಿ ತಿಳಿಸಿದ್ರು.
ಎಚ್ ಶ್ರೀನಿವಾಸ್ ಅಂತ ಆಹಾರ ನಿರೀಕ್ಷಕರು, ಕಡೂರು ತಾಲೂಕು. ನಿನ್ನೆ ಸಮಸ್ಯೆ ಗೊತ್ತಾಗಿದ ತಕ್ಷಣ ಬಂದು ಎಲ್ಲ ಮಾಜರ್ ಮಾಡಿದ್ವಿ. ಇಲ್ಲಿ ಸಮಸ್ಯೆ ಕಂಡು ಬಂದಿದೆ. ಹಾಗಾಗಿ ಮತ್ತೆ ಏನು ದಾಸ್ತಾನು ಇತ್ತು ಅದನ್ನು ಯಾರು ಉಳಿಕೆ ಪಡಿತರ ಚೀಟಿದಾರರಿಗೆ ವಿತರಿಸಿ, ನಂತರ ದಾಸ್ತಾನು ಖಾಲಿ ಇರೋದನ್ನ ಇವ್ರಿಗೆ ಮಾಜರ್ ಮಾಡಿ ರಿಪೋರ್ಟ್ ಹಾಕಿದ್ದೀವಿ. ಸಮಸ್ಯೆ ಇರೋವಂಥದ್ದನ್ನ ಪಕ್ಕದ ನ್ಯಾಯಬೆಲೆ ಅಂಗಡಿಯಿಂದ ಎತ್ತುವಳಿ ಮಾಡಿಸಿ ಅವ್ರಿಗೆ ವಿತರಿಸ್ತೀವಿ. ಯಾವುದೇ ಪಡಿತರ ಚೀಟಿದಾರರಿಗೆ ತೊಂದರೆ ಆಗದಂಗೆ ಕ್ರಮ ವಹಿಸ್ತಾ ಇದ್ದೀವಿ. ಇನ್ನು ಹೆಚ್ಚುವರಿ ಸ್ಟಾಕ್ ಏನಾದ್ರು ಇಲ್ಲಿ ಕಡಿಮೆ ಕಡಿಮೆ ಬಂತು ಅಂದರೆ ಅದನ್ನ ಎತ್ತುವಳಿ ಮಾಡಿ ವಿತರಿಸ್ತೀವಿ. ಆಗ ಹೆಚ್ಚುವರಿ ವಿತರಿಸಿದ್ದನ್ನು ದಂಡವನ್ನು ಈ ಸದರಿ ನ್ಯಾಯಬೆಲೆ ಅಂಗಡಿಯವ್ರಿಗೆ ಹಾಕಿ ಕ್ರಮ ವಹಿಸ್ತೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂದರೆ, ಸುದ್ದಿ ಏಯ್ಟೀನವರು ನಿನ್ನೆ ಬಂದು ನಮಗೆ ಫಸ್ಟು ಮಾಹಿತಿ ಕೊಟ್ಟರು. ಅದಾದಮೇಲೆ ಇವತ್ತು ಸಹ ಬಂದು ಜನಗಳಿಗೆ ಹಳ್ಳಿಯಲ್ಲೆಲ್ಲ ಹೋಗಿ ಅವೇರ್ನೆಸ್ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೂ ಸಹ ತುಂಬ ಧನ್ಯವಾದಗಳು.
ಹಲವು ವರ್ಷಗಳಿಂದ ಹುಲಿಕೆರೆ ನ್ಯಾಯಬೆಲೆ ಅಂಗಡಿಯಲ್ಲಾಗುತ್ತಿದ್ದ ಅನ್ಯಾಯದಿಂದ ಬೇಸತ್ತ ಜನ ಇದೀಗ ಏಜೆಂಟ್ ಬದಲಾವಣೆಯಿಂದಾಗಿ ಕೊಂಚ ನಿಟ್ಟುಸಿರು ಬಿಡುವಂತಾಗಿದ್ದು, ವರದಿ ಮಾಡಿ ಜನರ ಪರ ನಿಂತ ಸ್ಥಳೀಯರ ಧ್ವನಿಯಾಗಿ ಕೆಲಸ ಮಾಡುತ್ತಿರುವ ನಿಮ್ಮ ವಾಹಿನಿ ಸುದ್ದಿ ಏಟೀನ್ಗೆ ಧನ್ಯವಾದಗಳು ತಿಳಿಸಿದರು.
ಒಟ್ಕಿಲ್ದವ್ರು ಏನು ಮಾಡೋದು ಸ್ವಾಮಿ?
ಎಷ್ಟು ದಿನ ಬಂದಾಗಿದ್ರಿ?
ನಾವು ಮೂರು ದಿವಸ ಬಂದೋಗಿದ್ದೆ.
ಇವತ್ತು ಸಿಕ್ತಾ ಅಕ್ಕಿ?
ಇವಾಗ ಸಿಕ್ತು ಅಕ್ಕಿ, ಈಗ ಸಂತೋಷ ಆತು.
ತಿಂಗಳು ಅಕ್ಕಿ ಬಂದಿದ್ದಾವೆ. ಮುಂದಿನ ತಿಂಗಳು ಇದೇ ಥರ ಇದೇ ಪ್ರಕಾರ ಬಾ ಕ್ಲೀನಾಗಿ ಕೊಡಬೇಕು. ಅಷ್ಟು ಇಷ್ಟು ಒಳ್ಳೆ ಕೆಲಸ ಮಾಡಿದ್ರಲ್ಲ, ನಿಮಗೆ ಧನ್ಯವಾದ.
ಸುದ್ದಿ ಏಯ್ಟೀನ್ ಅದರಲ್ಲಿ ನಲ್ಲಿ ಸ ಅಧಿಕಾರಿಗಳೆಲ್ಲ ಬಂದು ಎಲ್ಲ ಜಗಳ ಜನಗಳೆಲ್ಲ ಜಗಳ ಮಾಡಿದ್ವಿ. ಅದು ಅಧಿಕಾರಿಗಳೆಲ್ಲ ಬಂದು, ಹಿರಿಯ ಅಧಿಕಾರಿಗಳೆಲ್ಲ ಬಂದು ನಿಮಗೆ ಕೊಡ್ತೇನೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅಕ್ಕಿ ಎಲ್ಲ ಕೊಡ್ತಿದ್ದಾರೆ. ಇನ್ನೂ ಒಂದು ಲೋಡ್ ಬರ್ತೀವಿ ಅಂತ ಹೇಳಿದ್ದೆ. ಇದು ಎರಡು ವರ್ಷದಿಂದ ನಾವು ತುಂಬ ಕಿತ್ತಾಡ್ಬಿಟ್ಟು ಇನ್ನೂ ಒಂದು ತಿಂಗಳು ಕೊಟ್ಟೇ ಇಲ್ಲ. ಬಾಕಿ ಬಾಕಿ ಹೋಯ್ತು ಬಿಡ್ರಿ, ಅವ್ನು ಹೋದ ಅವನು ಹೋತು. ಈಗ ಹೊಸ ಸರ್ಕಾರ ಇದಕ್ಕೆ ಈ ಚಾನಲಿಂದ ಒಳ್ಳೆಯ ಸುದ್ದಿ ಆಗಿದೆ.
ಒಟ್ಟಾರೆ ಜಿಲ್ಲೆಯ ಹಲವು ಭಾಗಗಳಲ್ಲಿ ಇಂತಹ ಘಟನೆಗಳು ಪದೇ ಪದೇ ನಡೆಯುತ್ತಿದ್ದು, ಸರ್ಕಾರ ನೀಡುವ ಬಡವರ ಪಾಲಿನ ಅಕ್ಕಿ ಕಾಳಸಂತೆಯಲ್ಲಿ ವ್ಯಾಪಾರವಾಗುತ್ತಿರುವ ಅನುಮಾನವು ಎಲ್ಲರನ್ನ ಕಾಡುತ್ತಿದೆ. ಬಡವರು, ವಯಸ್ಕರು, ಕೂಲಿ ಕಾರ್ಮಿಕರನ್ನ ಅಕ್ಕಿಗಾಗಿ ಅಲೆಸುವ ಕೆಲಸಕ್ಕೆ ಬ್ರೇಕ್ ಹಾಕದಿದ್ದಲ್ಲಿ ಸುದ್ದಿ ಏಟೀನ್ ಅಂತಹ ದುರಾಡಳಿತಕ್ಕೆ ಬ್ರೇಕ್ ಹಾಕಿಸೋದಂತೂ ಪಕ್ಕಾ. ಪ್ರದೀಪ್ ಜೊತೆ ಬಸವರಾಜ ಸ್ವಾಮಿ ಕಟ್ಟೆ, ಸುದ್ದಿ ಏಟೀನ್, ಚಿಕ್ಕಮಗಳೂರು.
ಸುದ್ದಿ ಏಟೀನ್ ಸದಾ ನಿಮ್ಮೊಂದಿಗೆ.